ನಮಸ್ತೆ, HN Chandrashekhar ಲೈವ್ಗೆ ಸ್ವಾಗತ. ಲೋಕಸಭಾ ಚುನಾವಣೆ ಮುಗ್ದಿದೆ. ಯಾಕೆ ಚುನಾವಣೆಯಲ್ಲಿ ಸೋಲಾಯಿತು, ಎಲ್ಲೆಲ್ಲಿ ಹೊಡೆತ ಬಿತ್ತು ಅಂತ ಹೇಳಿ ಪಕ್ಷಗಳು ಸಮೀಕ್ಷೆಗಳನ್ನ ಶುರು ಮಾಡಿದ್ದಾವೆ. ಅದರಲ್ಲೂ ಕುಂತ್ರೆ ನಿಂತರೆ ಸಮೀಕ್ಷೆ ಮಾಡಿಸ್ತಕ್ಕಂಥ BJP ಅಂತೂ ಭಾಳ ತಲೆ ಕೆಡಿಸ್ಕೊಂಡ್ಬಿಟ್ಟಿದೆ. ಯಾಕೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಸೋಲಾಯಿತು BJPಗೆ? ಅದು ಅತಿ ಹೆಚ್ಚು ಹೊಡೆತ ಹೊಡೆದಿರೋದು ಒಂದು 4-5 ರಾಜ್ಯಗಳಲ್ಲಿ, ಉತ್ತರ ಪ್ರದೇಶದಲ್ಲಿ, ಮಹಾರಾಷ್ಟ್ರದಲ್ಲಿ, ಹರಿಯಾಣದಲ್ಲಿ, ರಾಜಸ್ಥಾನದಲ್ಲಿ. ಇಲ್ಲಿ ಅತಿ ಹೆಚ್ಚು ಫೋಕಸ್ ಮಾಡ್ತಾ ಇದೆ. ಉತ್ತರ ಪ್ರದೇಶದಲ್ಲಿ ಮತ್ತು ಬೇರೆ ಕಡೆಯೂ ಒಂದು ಕ್ವಶನೇರ್ ಫಾರ್ಮ್ಯಾಟ್ನೇ ಮಾಡಿಬಿಟ್ಟು ತಮ್ಮೆಲ್ಲ ಕಾರ್ಯಕರ್ತರುಗಳಿಗೆ, ಲೀಡರ್ಗಳಿಗೆ ಕೊಟ್ಟು ಪ್ರತಿ ಬೂತ್ಗಳಿಗೆ ಕಳಿಸಿದ್ದಾರೆ. ಅಲ್ಲಿ ಜನಗಳನ್ನ ಕೇಳಿ ಆ ಸಮೀಕ್ಷೆ ತೊಗೊಂಬರ್ಬೇಕು, ಯಾಕೆ ಸೋಲಾಯಿತು ಅಂತೇಳಿ. ಆ ಕ್ವಶನೇರ್ಸ್ದು ಅಷ್ಟೇನೇ ಉತ್ತರ ಬರ್ಕೊಂಬರ್ಬೇಕು. ಅದಾದಮೇಲೆ ಅದರದ್ದು ರಿಪೋರ್ಟ್ಗಳನ್ನ ರೆಡಿ ಮಾಡ್ತಾರೆ ಅಲ್ಲಿನ ಉಸ್ತುವಾರಿಗಳು. ಆ ರಿಪೋರ್ಟ್ಗಳನ್ನು ಪಕ್ಷ ಅಧ್ಯಯನ ಮಾಡಿದ್ಮೇಲೆ ಸೋಲು ಎಲ್ಲಾಯಿತು, ನಾವು ಎಲ್ಲೆಡವಿದ್ವಿ, ಯಾವ ವಿಚಾರದಲ್ಲಿ ನಮಗೆ ಹೊಡೆತ ಬಿತ್ತು ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಇಡೀ ದೇಶದಲ್ಲಿ ಒಂದು ಸಣ್ಣ ಆಶಾಭಾವನೆ ಇತ್ತು BJPಗೆ, ಮುಸಲ್ಮಾನರು ಸ್ವಲ್ಪ ಪ್ರಮಾಣದಲ್ಲಾದರೂ ನಮ್ಮನ್ನು ಕೈ ಹಿಡಿತಾರೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ, ಕಳೆದ 3-4 ವರ್ಷಗಳಿಂದ ಮೋದಿಯವರು ನಿರಂತರವಾಗಿ ಏನು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿಕೊಂಡು ಎಲ್ಲರನ್ನು ಸೇರಿಸ್ಕೊಂಡು ಡೆವಲಪ್ಮೆಂಟ್ ವರ್ಕ್ಗಳನ್ನ ಮಾಡ್ತಾಯಿದ್ರು. ಅದರಲ್ಲಿ ಅತಿ ಹೆಚ್ಚು ಫಲಾನುಭವಿಗಳು ಮುಸಲ್ಮಾನರಾಗಿದ್ದರು. ಮೊದಲನೇದು ತ್ರಿಬಲ್ ತಲಾಕ್ ಅಂತಹ ಒಂದು ಐತಿಹಾಸಿಕ ನಿರ್ಧಾರದಿಂದ ಒಂದು ನರಕದಲ್ಲಿ ಜೀವನ ಮಾಡ್ತಿದ್ದಂತಹ ಮುಸಲ್ಮಾನ್ ಹೆಣ್ಣು ಮಕ್ಕಳ ಬಾಳಲ್ಲಿ ಒಂದು ಆಶಾಕಿರಣ ಬಂದಿತ್ತು. ಏನಾದರೂ ಹೆಚ್ಚು ಕಡಿಮೆ ಆದರೆ ಕಾನೂನಿನ ನೆರವು ಕೇಳ್ತಕ್ಕಂತಹ ಒಂದು ಅವಕಾಶ ಒದಗಿ ಬಂದಿತ್ತು. ಅದರಿಂದ ಹೆಚ್ಚೋ ತಲಾಕ್ಗಳಾಗೋದು ನಿಂತೋಯ್ತು. ಈ ತ್ರಿಬಲ್ ತಲಾಕು ನಮ್ಮ ಕೈ ಹಿಡಿಯುತ್ತೆ ಅಂತ BJP ಅಂದ್ಕೊಂಡಿತ್ತು. ಅದಾದ ಮೇಲೆ ಏನು PM Awas ಯೋಜನೆ ಮಾಡಿದ್ರು, ಇದರಲ್ಲಿ ಅತಿ ಹೆಚ್ಚು ಫಲಾನುಭವಿಗಳು ಮುಸಲ್ಮಾನರಾದರು. ರೇಷನ್ ಕೊಡ್ತಕ್ಕಂತಹ ಸ್ಕೀಮು, ಆಮೇಲೆ ಮುದ್ರಾ ಸಣ್ಣ ಪುಟ್ಟ ಸಾಲಗಳನ್ನು ಕೊಡ್ತಕ್ಕಂತಹ ಸ್ಕೀಮು, ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಲ ಕೊಡ್ತಕ್ಕಂಥ ಸ್ಕೀಮು, ಇವೆಲ್ಲದರಲ್ಲೂ ತುಂಬ ಹೆಚ್ಚು ಫಲಾನುಭವಿಗಳು ಮುಸಲ್ಮಾನ್ ಬಂಧುಗಳಾಗಿದ್ದರು. ಆದರೆ ರಿಸಲ್ಟ್ ಬಂದ ಮೇಲೆ ಗೊತ್ತಾಗಿದ್ದೇನಂತ ಹೇಳಿದ್ರೆ, ಏನೇ ಆದರೂ ಕೆಲವರು ಬದಲಾಗಲ್ಲ ಅಂಥೇಳಿ ಸರಿಯಾಗಿ ಕೈ ಕೊಟ್ಟಿದ್ದರು. ನೋಡಿ, ಕೇವಲ ಉತ್ತರ ಪ್ರದೇಶದ ಉದಾಹರಣೆ ತಗೊಂಡ್ರೆ, ಯಾಕೆ ಉತ್ತರ ಪ್ರದೇಶ ತಗೊತೀವಿ ಅಂತೇಳಿದರೆ ಅತಿ ಹೆಚ್ಚು ಕಾನ್ಸಂಟ್ರೇಟೆಡ್ ಆಗಿರ್ತಕ್ಕಂಥದ್ದು ಉತ್ತರ ಪ್ರದೇಶದಲ್ಲಿ. ಅದೇ ರೀತಿಯ ಪ್ಯಾಟರ್ನ್ ಇಡೀ ದೇಶದಲ್ಲಿ ವೋಟಿಂಗ್ ನಡೆಯುತ್ತೆ. ಮೋದಿಯವರು ಮುಸಲ್ಮಾನರಲ್ಲಿ ಅತಿ ಹೆಚ್ಚು ಹಿಂದುಳಿದಿರ್ತಕ್ಕಂತಹ, ಅತಿ ಹೆಚ್ಚು ತುಳಿತಕ್ಕೊಳಗಾದಂತಹ ಪಸ್ಮಂದ ಮುಸಲ್ಮಾನರ ವಿಷಯವನ್ನು ಎತ್ತಿದ್ರು.
ಈ ಪಸ್ಮಂದ ಅಂದರೆ, ಪಸ್ಮಂದ ಅಂತಕ್ಕಂಥದ್ದು ಒಂದೊಂದು ಪರ್ಷಿಯನ್ ವರ್ಡ್ ಅದು. ಅಂದರೆ ಹಿಂದುಳಿದಿರ್ತಕ್ಕಂಥವ್ರು, ತುಳಿತಕ್ಕೊಳಗಾಗಿರ್ತಕ್ಕಂಥವ್ರು ಅಂತೇಳಿ. ಮುಸಲ್ಮಾನರಲ್ಲಿ ಅತಿ ಹೆಚ್ಚು ಇರ್ತಕ್ಕಂಥದ್ದು, 80% ಇರ್ತಕ್ಕಂಥದ್ದು ಈ ಪಸ್ಮಂದ ಮುಸ್ಲಿಮ್ಸು. ಇನ್ನು ಶ್ರೀಮಂತ ಮುಸ್ಲಿಮ್ಸು ಈ ಅಶ್ರಫ್ಗಳು, ಖಾನ್ಗಳು, ಸೈಯದ್ಗಳು, ಶೇಖ್ಗಳು ಇದ್ದಾರೆ. ಆದರೆ ಯಾವುದೇ ರಿಸರ್ವೇಷನ್ ಬರಲಿ, ಯಾವುದೇ ಸ್ಕೀಮ್ಗಳು ಬರಲಿ, ಅತಿ ಹೆಚ್ಚು ಫಲಾನುಭವಿಗಳಾಗಿದ್ದು ಈ ಮುಂದುವರೆದಂತಹ ಶ್ರೀಮಂತ ಮುಸಲ್ಮಾನರು. ಈ ಹಿಂದುಳಿದಂತಹ ಮುಸಲ್ಮಾನರು ಕೇವಲ ವೋಟ್ ಬ್ಯಾಂಕ್ ಆಗಿ ಅಷ್ಟೇ ಉಳ್ಕೊಂಡಿರ್ತಿದ್ರು. ಈ ಹಿಂದುಳಿದ ಏನು ಈ ಪಸ್ಮಂದ ಮುಸಲ್ಮಾನರಿದ್ದಾವೆ, ಇದರಲ್ಲಿ ಪಿಂಜಾರ ಇದೆ, ನಡಾಫ್ ಇದೆ, ಜುದಾಹಿ ಇದ್ದಾರೆ, ಬದಾಹಿ, ಇವರೆಲ್ಲರೂ ಕೂಡ ಅತ್ಯಂತ ಹಿಂದುಳಿದಂತಹ ವರ್ಗಗಳಿಗೆ ಸೇರಿದವರಾಗಿದ್ದಾರೆ. ಮತ್ತು ಅನೇಕ ರಾಜ್ಯಗಳಲ್ಲಿ ಇವರಿಗೆ ರಿಸರ್ವೇಷನ್ ಇವತ್ತು ಕೂಡ ಕಂಟಿನ್ಯೂ ಆಗ್ತಾ ಇದೆ. ಕರ್ನಾಟಕದಲ್ಲೂ ಕೂಡ BJP ಸರ್ಕಾರ ಮುಸಲ್ಮಾನರಿಗೆ 4% ರಿಸರ್ವೇಷನ್ ತೆಗೆದಾಗ ಈ ಹಿಂದುಳಿದ ಮುಸಲ್ಮಾನರೇನಿದ್ರಲ್ಲ, ಈ ನಡಾಫಿಗಳು, ಪಿಂಜಾರ್ಗಳು, ಇವ್ರಿಗೆಲ್ಲರಿಗೂ ರಿಸರ್ವೇಷನ್ ಅವತ್ತೂ ಇತ್ತು, ಇವತ್ತು ಇದೆ, ಮುಂದೆನೂ ಕಂಟಿನ್ಯೂ ಆಗಿದೆ. ಇವರನ್ನು ಮುಟ್ಟಿಲ್ಲ. ಕೇವಲ ಶ್ರೀಮಂತ ಮುಸಲ್ಮಾನರಿಗೇನಿದ್ದಂತಹ ರಿಸರ್ವೇಷನ್ ಅಷ್ಟೇ ತೆಗೆದಿರ್ತಕ್ಕಂಥದ್ದು. ಈ ಪಸ್ಮಂದ ಮುಸಲ್ಮಾನರು ಅತಿ ಹೆಚ್ಚು ಹಿಂದುಳಿದಿದ್ದಾರೆ, ಇವರನ್ನು ಮುಖ್ಯವಾಹಿನಿಗೆ ತರಬೇಕು ಅಂಥೇಳಿ ಮೋದಿಯವರು ಹಲವಾರು ಯೋಜನೆಗಳನ್ನ ಹಾಕ್ಕೊಂಡ್ರು. ಅದನ್ನು ಅವರು ಭಾಷಣಗಳಲ್ಲೂ ಕೂಡ ಹೇಳಿದ್ರು. ಈ ವರ್ಷದ ಏಪ್ರಿಲಲ್ಲಿ ಅಲಿಗಢಲ್ಲಿ ಮಾತಾಡ್ತಾ ಮೋದಿಯವರು, ನಾವು ತ್ರಿಬಲ್ ತಲಾಕ್ ತಂದಿದ್ದೇವೆ, ಅದರಿಂದ ಹೆಣ್ಣುಮಕ್ಕಳಿಗೆ ಅತಿ ಹೆಚ್ಚು ಅನುಕೂಲ ಆಗಿದೆ, ಮುಸಲ್ಮಾನ್ ಹೆಣ್ಣುಮಕ್ಕಳಿಗೆ. ಅದೇ ರೀತಿ ಕೇವಲ ವೋಟ್ ಬ್ಯಾಂಕಾಗಿ ಬಳಸಲ್ಪಡ್ತಿದ್ದಂತಹ ಪಸ್ಮಂದ ಮುಸಲ್ಮಾನರನ್ನು ಕೂಡ ಮೇಲಕ್ಕೆ ಎತ್ತುತ್ತಾ ಇದ್ದೇವೆ, ಅವ್ರ ಜೊತೆ ನಾವು ಕೆಲಸ ಮಾಡ್ತಾ ಇದ್ದೇವೆ ಅಂತ ಹೇಳಿದರು. ಇವತ್ತು ನೋಡಿ, ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ಇರ್ತಕ್ಕಂಥದ್ದು ಈ ಪಸ್ಮಂದ ಮುಸ್ಲಿಮರು. ಈ ಪಸ್ಮಂದ ಮುಸ್ಲಿಮರಿಗೆ ಈ PM Awas ಯೋಜನೆ ಒಳಗಡೆಗೆ 20 ಲಕ್ಷ ಮನೆಗಳು ಬರೀ ಮುಸಲ್ಮಾನರಿಗೆ ಕೊಡಲಾಗಿದೆ. ಕೇವಲ ಉತ್ತರ ಪ್ರದೇಶದಲ್ಲೇ 2 ಕೋಟಿ 61 ಲಕ್ಷ ಏನು ಈ ಉಚಿತ ಪಡಿತರದ ಕಾರ್ಡ್ಗಳಿದೆಯಲ್ಲ, ಆ ಕಾರ್ಡ್ಗಳ ವಿತರಣೆ ಆಗಿದೆ. ಅತಿ ಹೆಚ್ಚು ಮುದ್ರಾ ಲೋನ್ಗಳನ್ನ ಕೊಟ್ಟಿದ್ದಾರೆ. ಆಮೇಲೆ ನೋಡಿ, 2022ರ ಚುನಾವಣೆಯಾಗಿ ಮತ್ತೆ ಯೋಗಿ ಅಭೂತಪೂರ್ವವಾದ ಜಯವನ್ನು ಗಳಿಸಿ ಮತ್ತೆ ವಾಪಸ್ ಬಂದ ಮೇಲೆ ಈ ಪಸ್ಮಂದ ಮುಸಲ್ಮಾನರಿಗೇ ಅತಿ ಹೆಚ್ಚು ಕೆಲಸಗಳನ್ನು ಮಾಡಿದ್ರು. ಪಸ್ಮಂದ ಮುಸ್ಲಿಮರ ನಾಯಕನಾಗಿದ್ದಂತಹ ದಾನಿಶ್ ಆಜಾದ್ ಅನ್ಸಾರಿಯವ್ರನ್ನ MLC ಮಾಡಿ ಅವರನ್ನು ಮಿನಿಸ್ಟರ್ ಮಾಡ್ತು. ಏನು ಅಲ್ಪಸಂಖ್ಯಾತ ಖಾತೆ ಮತ್ತು ವಕ್ಫ್ ಖಾತೆಯ ರಾಜ್ಯ ಸಚಿವರನ್ನಾಗಿ ಮಾಡ್ತು. ಮತ್ತು ಅಲಿಗಢ್ ಯೂನಿವರ್ಸಿಟಿಯ ಮಾಜಿ ವೈಸ್ ಚಾನ್ಸಲರ್ ಆಗಿದ್ದಂತಹ ತಾರಿಕ್ ಮನ್ಸೂರ್, ಇವರು ಕೂಡ ಪಸ್ಮಂದ ಮುಸ್ಲಿಂ, ಇವರನ್ನು ಕೂಡ MLC ಮಾಡಿದ್ರು ಯೋಗಿಯವರು. ಮತ್ತು ಕಳೆದ ವರ್ಷದ ಏನು ಲೋಕಲ್ ಬಾಡಿ ಎಲೆಕ್ಷನ್ಗಳಾಯಿತು, ಈ ಲೋಕಲ್ ಬಾಡಿ ಎಲೆಕ್ಷನಲ್ಲಿ 300ಕ್ಕೂ ಹೆಚ್ಚು ಸೀಟ್ಗಳನ್ನು ಮುಸಲ್ಮಾನರಿಗೆ ಕೊಡ್ತು. ಅದರಲ್ಲಿ 90% ಪಸ್ಮಂದ ಮುಸ್ಲಿಮರಿಗೆ ಟಿಕೆಟ್ಗಳನ್ನ ಕೊಡ್ತು. ಅದರಲ್ಲಿ ಭಾಳಷ್ಟು ಜನ ಗೆದ್ದು ಬಂದರು ಕೂಡ. ಆದರೆ ರಿಸಲ್ಟ್ ಏನು? ಇಷ್ಟೆಲ್ಲ ಮಾಡಿದ BJPಗೆ ಕಳೆದ ಚುನಾವಣೆಯಲ್ಲಿ ಒಂದೇ ಒಂದು ವೋಟ್ ಬೀಳಲಿಲ್ಲ ಮುಸಲ್ಮಾನರಿಂದ.
ಉತ್ತರ ಪ್ರದೇಶದ BJP ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಕುವರ್ ಬಾಸಿತ್ ಅಲಿ ಒಂದು ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು, ಇನ್ನೇನ್ರೀ ಮಾಡಬೇಕು ಮುಸಲ್ಮಾನರಿಗೆ, 20 ಲಕ್ಷ ಮನೆಗಳನ್ನ ಕಟ್ಸ್ಕೊಟ್ಟಿದ್ದಾರೆ. ಒಂದು ಮನೆಯಲ್ಲಿ 3 ಓಟ್ ಇದೆ ಅಂದ್ಕೊಂಡ್ರು, ಕೆಲವು ಮನೆಗಳಲ್ಲಿ ಬಿಡಿ 8ರಿಂದ 10 ಓಟ್ ಆಗುತ್ತೆ, ಮಿನಿಮಮ್ 3 ಓಟ್ ಅಂತ ಇಟ್ಕೊಂಡ್ರು 60 ಲಕ್ಷ ಓಟು BJPಗೆ ಬೀಳಬೇಕಿತ್ತು. 2 ಕೋಟಿ 61 ಲಕ್ಷ ರೇಷನ್ ಕಾರ್ಡ್ಗಳನ್ನ ಮುಸಲ್ಮಾನರಿಗೆ ಕೊಟ್ಟಿದ್ದರು BJPಯವರು. ಈ MSMEನಲ್ಲಿ ಮತ್ತು ಮುದ್ರಾ ಲೋನ್ಗಳಲ್ಲಿ ಜುಲಾಹಿಗಳಿಗೆ ಏನು ನೇಕಾರ ಮುಸಲ್ಮಾನ್ ಅಂತಿದ್ದಾರೆ, ಅವ್ರಿಗೆ ಆ ಲೋನ್ಗಳನ್ನ ಕೊಟ್ಟಿದ್ದಕ್ಕೆ ಅವರು ಹಳೆ ಮಿಷನ್ಗಳನ್ನು ತೆಗೆದು ಹೊಸ ಮಿಷನ್ಗಳಿಗೆ ಅಪ್ಡೇಟ್ ಆಗಿ ಇವತ್ತು ಅತಿ ಹೆಚ್ಚು ಲಾಭ ಮಾಡಿಕೊಂಡು ಈ ಎಕ್ಸ್ಪೋರ್ಟಲ್ಲಿ ದೊಡ್ಡ ಪ್ರಮಾಣದ ಎಕ್ಸ್ಪೋರ್ಟು ಆ ಜುಲಾಹಿಗಳಿಂದ ಆಗ್ತಿದೆ. ಅವರ ಜೀವನ ಎಲ್ಲ ಹಸನಾಗಿದೆ. ಮುಂಚೆ ಮುಸಲ್ಮಾನರಿಗೆ ಲೋನೇ ಕೊಡ್ತಿರ್ಲಿಲ್ಲ ಯಾರೂ. ಮೋದಿಯವರು ಬಂದಮೇಲೆ ಈಗ ಈಸಿಯಾಗಿ ಲೋನ್ಗಳು ಕೂಡ ಸಿಗ್ತಾ ಇದೆ. ಇಷ್ಟೆಲ್ಲ ಮಾಡಿದ್ರೂ ನಮ್ಮ ಬಂಧುಗಳು ಮೋದಿಯವರಿಗೆ ಒಂದು ಓಟು ಕೂಡ ಹಾಕಲಿಲ್ಲ. ನೋಡಿ, ದೊಡ್ಡ ದುರಂತ ಏನು ಅಂತ ಹೇಳಿದ್ರೆ, ಈ ಮುಸಲ್ಮಾನರು ಅತಿ ಹೆಚ್ಚಿರ್ತಕ್ಕಂತಹ ಭಾಗ ಪೂರ್ವಾಂಚದಲ್ಲೇ ಬರ್ತಕ್ಕಂಥ ವಾರಣಾಸಿನಲ್ಲಿ ಮೋದಿ ಕೇವಲ 1.5 ಲಕ್ಷ ಓಟಿಂದ ಗೆಲ್ತಾರೆ ಅಂತ ಹೇಳಿದ್ರೆ, ಯಾವ ವ್ಯಕ್ತಿ ಹಗಲೂ ರಾತ್ರಿ ನಮಗೋಸ್ಕರ ಚಿಂತನೆ ಮಾಡ್ತಿದ್ದಾರೆ ಅವ್ರ ಬಗ್ಗೆನೂ ಚಿಂತನೆ ಮಾಡ್ತಕ್ಕಂಥ ಮನಸ್ಥಿತಿನೇ ಇಲ್ಲ ಅಂತ ಹೇಳಿದ್ರೆ. ನೋಡಿ, ಫಸ್ಟ್ ಫೇಸು ಸೆಕೆಂಡ್ ಫೇಸ್ದು UPನಲ್ಲಿ ಚುನಾವಣೆ ನಡಿಬೇಕಾದ್ರೆ ಕೇರಾನ, ಮುಜಫರ್ನಗರ, ಮೀರಟ್ಟು ಇಲ್ಲೆಲ್ಲ ಓಟಿಂಗ್ ಮುಗಿದಾಗಲೇ ಸೂಚನೆಗಳು ಬರೋಕ್ಕೆ ಶುರುವಾಯಿತು, ಮುಸಲ್ಮಾನರು ಓಟ್ ಹಾಕ್ತಿಲ್ಲ ಅಂತ ಹೇಳಿ. ಏನೇನೋ ಡ್ಯಾಮೇಜ್ ಕಂಟ್ರೋಲ್ಗೆ ಮೋದಿಯವರು, ಶಾ ಅವರು, ಯೋಗಿಯವರು ಪ್ರಯತ್ನ ಪಟ್ಟರು. ಆದರೆ ಅಷ್ಟೊತ್ತಿಗೆ ಆಗಲೇ ಡ್ಯಾಮೇಜ್ ಆಗೋಗಿತ್ತು. ಒಂದು ಉದಾಹರಣೆ ನೋಡಿ, ಘೋಸಿ ಲೋಕಸಭಾ ಕ್ಷೇತ್ರ, ಇಲ್ಲಿ ಅಲ್ಪಸಂಖ್ಯಾತರೇ ಜಾಸ್ತಿ ಇರ್ತಕ್ಕಂಥ ಕ್ಷೇತ್ರ. ಇಲ್ಲಿ ನಿಂತಿದ್ದಿದ್ದು ಓಂ ಪ್ರಕಾಶ್ ರಾಜ್ಭರ್ ಅವರ ಮಗ. ಓಂ ಪ್ರಕಾಶ್ ರಾಜ್ಭರ್ ಅಲ್ಪಸಂಖ್ಯಾತ ಇಲಾಖೆಯ ಮಂತ್ರಿಯಾಗಿದ್ದವರು. ಜೊತೆಗೆ ಅವರ minister of state Danish Azad Ansari Pasmanda Muslim ಅವರು, ಅವ್ರನ್ನ MLC ಮಾಡಿ ಗೆಲ್ಸ್ಕೊಂಬಂದಿದ್ರು. ಅವ್ರಿಗೆ ಜವಾಬ್ದಾರಿ ಹಾಕೋರು ಘೋಸಿನ ಗೆಲ್ಸ್ಕೊಂಬರ್ತಕ್ಕಂಥ ಜವಾಬ್ದಾರಿ ನಿಂದು ಅಂತೇಳಿ. ಇಷ್ಟೆಲ್ಲ ಪ್ರಯತ್ನ ಆದರೂ ಕೂಡ ಅಲ್ಲಿ ಘೋಸಿಯ ಮುಸಲ್ಮಾನರು ರಾಜ್ಭರ್ ಅವ್ರನ್ನ ಸೋಲಿಸಿದ್ರು. ಕಳೆದ 2022ರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಅಷ್ಟೋ ಇಷ್ಟೋ ಓಟ್ ಹಾಕಿದ ಮುಸಲ್ಮಾನರು ಕೂಡ ಈ ಸರಿ ಒಬ್ಬರು ಓಟ್ ಹಾಕಲಿಲ್ಲ. ಅದರ ಅರ್ಥ ಏನು? ನೀವು ರಾಮ ಮಂದಿರ ಕಟ್ಟಕ್ಕೆ ಹೋಗ್ತೀವಿ, ಅದಕ್ಕೆ ನಮ್ಮ ಉತ್ತರ ಇದೇನೇನೆ. ಒಂದು, ಇದ್ದಂತಹ ಮುಸಲ್ಮಾನರು ಓಟ್ ಹಾಕಲಿಲ್ಲ. ಎರಡನೇದು, ಪರ್ಸೆಂಟೇಜ್ ಆಫ್ ವೋಟಿಂಗ್ ಕೂಡ 8 to 10% ಜಾಸ್ತಿ ಆಯಿತು ಮುಸಲ್ಮಾನರದ್ದು. ಯಾರ್ಯಾರು ಓಟ್ ಹಾಕಿರಲಿಲ್ಲ, ಮನೇಲಿ ಕೂತಿದ್ರು ಎಲ್ಲರೂ ಈ ಬಾರಿ ಒಂಥರ ಒಂದು ಉಗ್ರ ಸಂದೇಶದ ರೀತಿಯಲ್ಲಿ ಬಂದು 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 ಮೋದಿನ ಸೋಲಿಸಲೇಬೇಕು ಅಂತೇಳಿ ಓಟ್ ಹಾಕಿದ್ರು. ಪತ್ರಕರ್ತ ಅಜಿತ್ ಅಂಜುಮು ಒಂದು ಬೂತಲ್ಲಿ ಇಂಟರ್ವ್ಯೂ ಮಾಡ್ತಾಯಿದ್ರು, ಎಕ್ಸಿಟ್ ಪೋಲ್ ಓಟ್ ಹಾಕಿ ಆಚೆ ಕಡೆ ಬಂದವ್ರದ್ದು. ಒಂದಷ್ಟು ಜನ, ಅದು ಪೂರ್ತಿ ಮುಸಲ್ಮಾನರ ಬೂತೇನೇ ಅದು, ಬುರ್ಕಾ ಹಾಕಿರ್ಕೊಂಡ್ರೆ ನಮ್ಮ ಮಹಿಳೆಯರು ಬಂದರು. ಅವ್ರ ಮಹಿಳೆಯರಿಗೆ ಇವ್ರು ಕೇಳಿದ್ರು, ಯಾರಿಗೆ ನೀವು ವೋಟ್ ಮಾಡಿದ್ದೀವಿ ಅಂತೇಳಿ. ಇಲ್ಲ, ನಾವು ಯಾರಿಗೆ ವೋಟ್ ಮಾಡಿದ್ವಿ ಅಂತ ಹೇಳಲ್ಲ ಅಂತ ಹೇಳಿದ್ರು. ಸರಿ, ಇವರು ಅವಾಗ ಒಂದು ಪ್ರಶ್ನೆ ಕೇಳಿದ್ರು, ಈ ತ್ರಿಬಲ್ ತಲಾಕ್ ಆಗಿದೆಯಲ್ಲ, ಅದರಿಂದ ನಿಮ್ಗೆ ಅನುಕೂಲ ಆಗಿದೆಯಾ ಅಂತೇಳಿ. ಅಲ್ಲಿದ್ದಂಥ ಅಷ್ಟೂ ಮಹಿಳೆಯರು ಹೇಳಿದ್ರು, ಹೌದೌದು, ತ್ರಿಬಲ್ ತಲಾಕಿಂದ ನಮಗೆ ತುಂಬ ಅನುಕೂಲ ಆಗಿದೆ.
ನಮಗೊಂಥರ ಧೈರ್ಯ ಬಂದಿದೆ ಇವಾಗ, ಏನೂ ಆಗಲಿಲ್ಲ ಅಂದರೂ ಕೋರ್ಟ್ಗಾರು ಹೋಗ್ಬೋದು ಅಂತ ಧೈರ್ಯ ಬಂದಿದೆ ಅಂತೇಳಿ ಎಲ್ಲ ಮಹಿಳೆಯರು ಹೇಳಿದ್ರು. ಆದರೆ ರಿಸಲ್ಟ್ ಬಂದ ಮೇಲೆ ಅದೇ ಬೂತಲ್ಲಿ ಬಿಜೆಪಿಗೆ ಬಂದಂತಹ ಓಟುಗಳು 0. ಒಬ್ಬ ಮಹಿಳೆ ಕೂಡ ಓಟ್ ಹಾಕಿರಲಿಲ್ಲ. ನಮಗೋಸ್ಕರ, ಅಂದರೆ ಮುಸ್ಲಿಂ ಮಹಿಳೆಯರಿಗೋಸ್ಕರ ತನ್ನ ರಾಜಕೀಯ ಜೀವನವನ್ನೇ ಪಣಕ್ಕಿಟ್ಟು ಜೊತೆಗೆ ನಿಂತಹ ಮೋದಿಯನ್ನು ಕೇವಲ ಧರ್ಮಾಂಧತೆಗೋಸ್ಕರ ಕೈ ಬಿಟ್ಟಿದ್ರು ಮುಸಲ್ಮಾನ್ ಮಹಿಳೆಯರು. ಅದರರ್ಥ ಏನು, ಈ ಮುಸಲ್ಮಾನ ಮೈಂಡ್ಸೆಟ್ ಇದೆಯಲ್ಲ, ನಾವು 3 ಸರಿನಾದರೂ ತ್ರಿಬಲ್ ತಲಾಖ್ ಹೇಳ್ತೀವಿ, 30 ಸರಿನಾದರೂ ಹೇಳ್ತೀವಿ, ನೀವು ಯಾರಿಗೆ ಕೇಳೋದಕ್ಕೆ, ನಮ್ಮ ಧರ್ಮ ನಮ್ಮ ಇಷ್ಟ ಅಂತಕ್ಕಂಥ ಪಾಲಿಸಿ ಏನಿದೆ ಗಂಡಸರಲ್ಲಿ, ಅದು ಮಾಡ್ತಿರೋದು ಸರಿ ಅಂತೇಳಿ ಮುಸಲ್ಮಾನ್ ಹೆಣ್ಮಕ್ಳು ಒಪ್ಕೊಂಡಂಗೆ ಆಯ್ತಲ್ಲ. ಇದು ಕೇವಲ ಉತ್ತರ ಪ್ರದೇಶದ ಕಥೆಯಲ್ಲ, ಇಡೀ ದೇಶದಲ್ಲಿ ಅತಿ ಹೆಚ್ಚು ಫಲಾನುಭವಿಗಳಾಗಿರ್ತಕ್ಕಂತಹ, ಲಾಭಾರ್ಥಿಗಳಾಗಿರ್ತಕ್ಕಂತಹ ಮುಸಲ್ಮಾನರು, ಯಾರಿಗೆ ಮನೆ ಸಿಕ್ತು, ರೇಷನ್ ಸಿಕ್ತು, ಅವರ ಮಕ್ಕಳುಗಳಿಗೆ ಸ್ಕಾಲರ್ಶಿಪ್ ಸಿಕ್ತು, ಲೋನ್ ಸಿಕ್ತು. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇವರಿಗೆ ಮಾಡದೇ ಇರ್ತಕ್ಕಂಥ ಅಷ್ಟು ಕೆಲಸವನ್ನು ಮೋದಿ ಮಾಡಿದ್ರು. ಇವೆಲ್ಲವೂ ಕೂಡ ಮೋದಿಯನ್ನು ಸೋಲಿಸಲೇಬೇಕಂತ ಒನ್ ಪಾಯಿಂಟ್ ಅಜೆಂಡಾ ಮುಂದೆ ನಾಶ ಆಗೋಯ್ತು. ಮೋದಿ ಮಾಡಿದ ತಪ್ಪಾದರೂ ಏನು, ಸುಪ್ರೀಂ ಕೋರ್ಟ್ ತೀರ್ಪು ಕೊಡ್ತು ಅಂತೇಳಿ ರಾಮ ಮಂದಿರ ಕಟ್ಟಿದ್ದ, ಒಂದು ಧರ್ಮದ ವಿಪರೀತ ಓಲೈಕೆ ನಿಲ್ಲಿಸಿದ್ದ, ಪರಮ ಕಂಟಕ ಶತ್ರು ದೇಶವಾದಂತಹ ಪಾಕಿಸ್ತಾನವನ್ನು ಬಗ್ಬಡಿಯೋದಕ್ಕೆ ಹೋಗಿದ್ದ, ಅಥವಾ ರಸ್ತೆಯಲ್ಲೆಲ್ಲ ನಮಾಜ್ ಮಾಡ್ಕೊಳ್ಳಿ ಅಂತ ಬಿಡದೇ ಇರೋದ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಅಂದಿದ್ದಕ್ಕೆ ಮೋದಿ ಇವತ್ತು ಆತ್ಮಘಾತಕ್ಕೆ ಒಳಗಾಗಬೇಕಾಗಿದೆ. ನಮಸ್ತೆ.